MG Kannada Vyakarana ತರಗತಿಗೆ ಸ್ವಾಗತ. ನಾವು ಲಾಸ್ಟ್ ಕ್ಲಾಸಲ್ಲಿ ಕ್ವಶನ್ ಆನ್ಸರನ್ನು ಕಲಿಸಿದ್ವಿ, ಪ್ರಶ್ನೋತ್ತರಗಳನ್ನು ಕಲಿತಿದ್ವಿ. ಈ ಕ್ಲಾಸಲ್ಲಿ ನಾವು ಭಾಷಾಭ್ಯಾಸವನ್ನು ಕಲಿಯೋಣ. ಯಾರು ಯಾರಿಗೆ ಹೇಳಿದರು? ಎಂಥ ಕೆಲಸ ಆಗಿ ಹೋಯಿತು. ಈ ವಾಕ್ಯವನ್ನು ಮಿತ್ರರ ಸಮಾಗಮ ಎಂಬ ಪಾಠದಿಂದ ಆರಿಸಲಾಗಿದೆ. ಈ ಮೇಲಿನ ಮಾತನ್ನು ಅಕ್ಬರನು ಬೀರಬಲ್ ಕಾಣಿಸದಿದ್ದಾಗ ಹೇಳಿದ ಮಾತಾಗಿದೆ. ಅಕ್ಬರ್ಗೆ ಬೀರಬಲ್ ಯಾವಾಗ ಕಾಣಿಸಲ್ಲ, ಆ ಸಂದರ್ಭದಲ್ಲಿ ಅಕ್ಬರನು ಎಂಥ ಕೆಲಸ ಆಗಿ ಹೋಯಿತು ಎಂಬ ಒಂದು ಮಾತನ್ನು ಅವನು ಹೇಳ್ತಾನೆ. ಕಳೆದು ಹೋದುದನ್ನು ಮತ್ತೆ ಪಡೆಯಲಾಗದುದು ಯಾವುದು? ಈ ವಾಕ್ಯವನ್ನು ಮಿತ್ರರ ಸಮಾಗಮ ಎಂಬ ಪಾಠದಿಂದ ಆರಿಸಲಾಗಿದೆ. ಈ ಮೇಲಿನ ಮಾತನ್ನು ಅಬುಲ್ ಫಜಲ್ ಸಾಧುವಿಗೆ ಕೇಳಿದ ಪ್ರಶ್ನೆಯಾಗಿದೆ. ಈ ಪ್ರಶ್ನೆಯನ್ನು ಯಾರು ಕೇಳಿದ್ದು? ಅಬುಲ್ ಫಜಲ್ ಇದ್ದಾನಲ್ವ, ಅವನು ಸಾಧುವಿಗೆ ಕೇಳ್ತಾನೆ. ನನ್ನ ಮಂತ್ರಿ ಬೀರಬಲ್ ಕಾಣೆಯಾಗಿದ್ದಾನೆ. ಈ ವಾಕ್ಯವನ್ನು ಮಿತ್ರರ ಸಮಾಗಮ ಎಂಬ ಪಾಠದಿಂದ ಆರಿಸಲಾಗಿದೆ. ನಿಮಗೆ ಗೊತ್ತಾಗುತ್ತೆ, ಈ ನನ್ನ ಮಂತ್ರಿ ಬೀರಬಲ್ ಕಾಣೆಯಾಗಿದ್ದಾನೆ ಈ ಮಾತನ್ನು ಅಕ್ಬರ್ ಹೇಳ್ತಾನೆ. ಈ ಮೇಲಿನ ಮಾತನ್ನು ಅಕ್ಬರ್ ಸಾಧುವಿಗೆ ಹೇಳಿದನು. ಈ ಮಾತನ್ನು ಯಾರು ಹೇಳ್ತಾನೆ? ಅಕ್ಬರ್ ಸಾಧುವಿಗೆ ಹೇಳ್ತಾನೆ. ಬಿಟ್ಟ ಸ್ಥಳ ತುಂಬಿರಿ. ಅಕ್ಬರನಿಗೆ ಅಸಮಾಧಾನ ಉಂಟು ಮಾಡಿದ ವ್ಯಕ್ತಿ ಯಾರು? ಬೀರಬಲ್. ಬೀರಬಲನು ಅಕ್ಬರನ ಆಸ್ಥಾನಕ್ಕೆ ಬರುವಾಗ ತೊಟ್ಟಿದ್ದ ಬಟ್ಟೆ ಯಾವುದು? ಸಾಧುವಿನ ಬಟ್ಟೆ. ಮಾರುತಕ್ಕಿಂತ ವೇಗವಾದುದು. ಮಾರುತಕ್ಕಿಂತ ವೇಗವಾದುದು ಯಾವುದು? ಕಲ್ಪನೆ, ಇಮ್ಯಾಜಿನೇಷನ್. ವಿರುದ್ಧಾರ್ಥಕ ಪದಗಳನ್ನು ಬರೆಯಿರಿ. ಸಮಾಧಾನ ಅಸಮಾಧಾನ, ಮಿತ್ರು ಶತ್ರು, ಸೇವಕ ರಾಜ, ಬುದ್ಧಿವಂತ ದಡ್ಡ, ಜ್ಞಾನ ಅಜ್ಞಾನ, ಸಿಹಿ ಕಹಿ, ನಗು ಅಳು, ಸ್ವಾರ್ಥ ನಿಸ್ವಾರ್ಥ. ಸ್ವಂತ ವಾಕ್ಯ ರಚಿಸಿ. ತನಕ ಸಾರಿ ತವಕ, ಅದು ತ ವ ಮಾಡ್ಕೊಳ್ಳಿ ಅಲ್ಲಿ. ನಾನು ಪರೀಕ್ಷೆಯ ಫಲಿತಾಂಶಕ್ಕಾಗಿ ತವಕದಿಂದ ಕಾಯುತ್ತೇನೆ. ಮೇಧಾವಿ, ಬೀರಬಲ್ ದೊಡ್ಡ ಮೇಧಾವಿಯಾಗಿದ್ದನು ಅಥವಾ ನಮ್ಮ ಗುರುಗಳು ದೊಡ್ಡ ಮೇಧಾವಿಯಾಗಿದ್ದರು ಅಥವಾ ಬರೀಬೋದು. ತೇಜಸ್ವಿ, ವಿವೇಕಾನಂದರ ಮುಖದಲ್ಲಿ ತೇಜಸ್ವಿ ಕಳೆ ಇತ್ತು ಅಥವಾ ತೇಜಸ್ವಿ ಎದ್ದು ಕಾಣುತ್ತಿತ್ತು. ಉಡುಗೊರೆ, ಹುಟ್ಟುಹಬ್ಬದ ದಿನದಂದು ನನ್ನ ಮಿತ್ರ ನನಗೆ ಉಡುಗೊರೆಗಳನ್ನು ಕೊಟ್ಟನು. ಜ್ಞಾನ, ಪುಸ್ತಕಗಳನ್ನು ಓದುವುದರಿಂದ ನಮ್ಮ ಜ್ಞಾನ ಹೆಚ್ಚಾಗುತ್ತದೆ. ನಮ್ಮ ಜ್ಞಾನ ಹೆಚ್ಚಬೇಕೆಂದರೆ ನಾವು ಪುಸ್ತಕಗಳನ್ನು ಓದಬೇಕು.
ಪದಗಳನ್ನು ಬಿಡಿಸಿ ಬರೆಯಿರಿ. ಅತ್ಯುತ್ತಮ, ಅತಿ ಉತ್ತಮ. ಅವನೊಬ್ಬ, ಅವನು ಒಬ್ಬ. ಮುಖವನ್ನು, ಮುಖ ಅನ್ನು. ಕಾಣೆಯಾಗು, ಕಾಣೆ ಆಗು. 7-8 ವಾಕ್ಯದಲ್ಲಿ ಉತ್ತರಿಸಿ. ಅಕ್ಬರನ ಆಸ್ಥಾನದಲ್ಲಿದ್ದ ವಿದ್ವಾಂಸರು ಹಾಗೂ ಸಾಧು ನಡುವೆ ನಡೆದ ಸಂಭಾಷಣೆ ಏನು? ಇಲ್ಲಿದೆ ಅಲ್ವಾ, ಇದು ಫುಲ್ಲು ನೀವು ಬರಿಬೇಕಾಗುತ್ತೆ ಸಂಭಾಷಣೆ. ನೀವು ನೋಟ್ ಮಾಡ್ಕೊತೀರಲ್ವ ಅದನ್ನು? ನಾವು ನೆಕ್ಸ್ಟ್ ಕ್ವಶನ್ಗೆ ಹೋಗೋಣ. ಒಂದ್ಸತಿ ಓದ್ಬಿಡೋಣ. ಅಬುಲ್ ಫಜಲ್, ಕಳೆದು ಹೋದುದನ್ನು ಮತ್ತೆ ಪಡೆಯಲಾದದ್ದು ಯಾವುದು? ಸಾಧು, ಜೀವ, ಅವಕಾಶ, ಸಮಯ. ತೋದರಮಲ್ಲ, ಜಗತ್ತಿನಲ್ಲಿ ಅತ್ಯುತ್ತಮವಾದ ಸ್ನೇಹಿತನಾರು? ಸಾಧು, ಯುಕ್ತಾಯುಕ್ತ ಪರಿಜ್ಞಾನ, ವ್ಯಕ್ತಿಯ ಮುಂದಾಲೋಚನೆ. ನಾವು ಮಾಡುವ ಮುಂದಿನ ಯೋಚನೆಯೇ ನಮ್ಮ ಸ್ನೇಹಿತ ಆಗಿರ್ತಾನೆ. ಫೈಜಿ, ವಿಶ್ವದಲ್ಲಿ ಅತ್ಯುತ್ತಮವಾದ ವಸ್ತು ಯಾವುದು? ವಿಶ್ವದಲ್ಲಿ ಅತ್ಯುತ್ತಮ ವ್ಯಾಲ್ಯೂಯಬಲ್ ವಸ್ತು ಯಾವುದಂದರೆ ಜ್ಞಾನ. ಮಾನಸಿಂಗ್, ಒಬ್ಬ ವ್ಯಕ್ತಿಯ ಅತ್ಯುತ್ತಮವಾದ ಸಾಮರ್ಥ್ಯ ಯಾವುದು? ಮಾರುತಕ್ಕಿಂತ ವೇಗವಾದುದು ಯಾವುದು? ಅತ್ಯಂತ ಸಿಹಿಯಾದುದು ಯಾವುದು ಎಂಬ ಪ್ರಶ್ನೆಗಳಿಗೆ ಸಾಧು ಕೊಟ್ಟ ಉತ್ತರ, ವ್ಯಕ್ತಿಯ ಅತ್ಯುತ್ತಮ ಸಾಮರ್ಥ್ಯ ಆತನ ಧೈರ್ಯ, ಮಾರುತಕ್ಕಿಂತ ವೇಗವಾದುದು ಮನುಷ್ಯನ ಕಲ್ಪನೆ, ಅತ್ಯಂತ ಸಿಹಿಯಾದದ್ದು ಮಗುವಿನ ನಗು. ತಾನ್ಸೇನ್, ಸಂಗೀತದಲ್ಲಿ ಅವಿನಾಶಿ ಯಾವುದು? ಸಂಗೀತದಲ್ಲಿ ಅವಿನಾಶಿ ಸ್ವರಗಳು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೂ ನಾನು ಇನ್ನೂ ಒಂದು ವಿಡಿಯೋದಲ್ಲಿ ಕ್ವಶನ್ ಆನ್ಸರ್ ಮತ್ತು 2-3 ವಾಕ್ಯನ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ, ಪ್ಲೀಸ್ ಚೆಕ್ಔಟ್ ಮಾಡಿ. ಅದೇ ರೀತಿಯಾಗಿ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೂ ನಿಮ್ಮ ಯಾವುದೇ ಕನ್ನಡ ವ್ಯಾಕರಣಕ್ಕೆ ಸಂಬಂಧಿಸಿದಂತೆ ಯಾವುದೇ ರೀತಿಯ ಡೌಟ್ಸ್ ಇದ್ದರೆ ಪ್ಲೀಸ್ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಧನ್ಯವಾದಗಳು.